ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಚಿನ್ನದ ತಲೆ ಮೇಲೆ ಹೊಡೆದಂಗಿರುವಂಥ ಇನ್ನೊಂದಿಷ್ಟು ಸುಂದರವಾಗಿರುವಂಥ ಆಭರಣಗಳನ್ನು ನೋಡೋಣ. ತುಂಬ ಅಂದರೆ ತುಂಬ ಮುದ್ದಾಗಿದ್ದಾವೆ ನೋಡಿ. ಇದು ಶಾರ್ಟ್ ಪಿಕಾಕ್ ನೆಕ್ಲೆಸ್ಸು ಎಷ್ಟು ಮುದ್ದಾಗಿದೆ. ಪಿಕಾಕ್ ಕೆಳಗಡೆ ಚಿಕ್ಕದಾಗಿರುವಂಥ ಲಕ್ಷ್ಮೀ ದೇವಿ ಪದಕ ಕೊಟ್ಟಾರ ನೋಡಿ, ಮಸ್ತ್ ಅಂದ್ರೆ ಮಸ್ತ್ ಐತೆ. ಇದ್ರ ಬೆಲೆ ಇನ್ನೂರ ಐವತ್ತು ರೂಪಾಯಿ. ನೆಕ್ಸ್ಟ್ ಈ ಕಿವಿಓಲೆಗಳನ್ನು ನೋಡ್ಬೋದು. ಒಂದು ಗ್ರಾಮ್ ಗೋಲ್ಡು ಇವು ಕೂಡ ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಎರಡುನೂರ ನಲ್ವತ್ತೊಂಬತ್ತು ರೂಪಾಯಿ. ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಮೇಲೆ ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಇದನ್ನು ಕಳಿಸ್ಬಿಟ್ಟು ನೀವು ಹೆಚ್ಚಿನ ಡೀಟೇಲ್ಸ್ ಕೂಡ ತೊಗೋಬೋದು. ನೋಡ್ಬೋದು ಎಷ್ಟು ಮುದ್ದಾಗಿದ್ದಾವಲ್ವ. ನೆಕ್ಸ್ಟ್ ಒಂದು ನೋಡೋದಾತಂದರೆ ಈ ಬಳೆಗಳು ತುಂಬ ಜನ ಕೇಳ್ತಾ ಇದ್ರಿ, ಒನ್ ಗ್ರಾಮ್ ಗೋಲ್ಡಲ್ಲಿ ನಮಗೆ ಬಳೆಗಳನ್ನು ತೋರಿಸಿ ಅಂತ ಹೇಳ್ಬಿಟ್ಟು. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಬೆಲೆ ಎರಡುನೂರ ತೊಂಬತ್ತೊಂಬತ್ತು ರೂಪಾಯಿ. ನೆಕ್ಸ್ಟು ಮೂರೆಳೆ ಗುಂಡಿನ ಶಾರ್ಟ್ ನೆಕ್ಲೆಸ್ ನೋಡೋಣ. ಎಷ್ಟು ಮುದ್ದಾಗಿದೆ ನೋಡ್ಬೋದು. ಪದಕ ಅಂತೂ ಲಕ್ಷ್ಮೀ ದೇವಿದು ಕೂಡಿಸಿದಾರೆ, ಮಸ್ತ್ ಅಂದರೆ ಮಸ್ತಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲಿ ದಾರ ಕೊಟ್ಟಿದ್ದಾರೆ ನೋಡಿ, ಚೈನ್ ಕೊಟ್ಟಿಲ್ಲ ಇಲ್ಲಿ. ಸೇಮ್ ಗೋಲ್ಡ್ ಹೆಂಗೆ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ದಾರ ಕೊಟ್ಟಾರ. ಇದ್ರ ಬೆಲೆ ಮುನ್ನೂರ ಐವತ್ತು ರೂಪಾಯಿ. ನೆಕ್ಸ್ಟು ಈ ಸುಂದರವಾಗಿರುವಂಥ ಬಳೆಗಳನ್ನು ನೋಡೋಣ ನೋಡಿ. ಒಂದು ಗ್ರಾಮಲ್ಲೇ ಇದು ಕೂಡ ಎರಡು ಬಳೆಗೆ ಮುನ್ನೂರ ಐವತ್ತು ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಬ್ರ್ಯಾಂಡ್ ಬಂದುಬಿಟ್ಟು ರಾಣಿ ಗೋಲ್ಡ್ದವ್ರದ್ದು. ಇದು ಅಂತೂ ತುಂಬ ಹೆವಿ ಕ್ವಾಲಿಟಿ ಇರುತ್ತೆ ನೋಡಿ, ಬೇಗ ಕೂಡ ಹಾಳಾಗುವುದಿಲ್ಲ, ಒನ್ ಇಯರ್ ವ್ಯಾರಂಟಿ ಇರುತ್ತೆ. ಅದು ಅಲ್ಲದೆ ನೋಡಿದವ್ರು ಕೂಡ ಹೇಳ್ತಾರೆ ಇದು ಎಷ್ಟು ಗ್ರಾಮ್ ಇದೆ ಅಂತ ಹೇಳಿಬಿಟ್ಟು, ಅಷ್ಟೊಂದು ಗೋಲ್ಡ್ ಥರನೇ ಫಿನಿಶಿಂಗ್ ಕೊಟ್ಟಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಚಾಟ್ ಮಾಡಿ. ಇದು ಕೂಡ ಒಂದು ಗ್ರಾಮಲ್ಲಿ ಸಿಂಗಲ್ ಚೈನು. ಒಂದು ಸೈಲಿ ಸ್ಟೋನಿಂದ ಎಷ್ಟು ಮುದ್ದಾಗಿ ಡಿಸೈನ್ ಮಾಡಿದ್ದಾರೆ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡಿಸೈನು ಕೂಡ. ಇದ್ರ ಬೆಲೆ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಹೆವಿ ಕ್ವಾಲಿಟಿ ಇರುತ್ತೆ, ಏನು ಭಯ ಪಡಬೇಡಿ ತೊಗೋಬೇಕಾದ್ರೆ. ರಾಣಿ ಗೋಲ್ಡ್ದವರು ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒನ್ ನೋಡೋದಂತಂದರೆ ಈ ಪದಕ ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಉಕ್ಕು ಕೂಡ ಕೊಟ್ಟಿದ್ದಾರೆ ನೋಡಿ. ನಿಮಗೆ ಯಾವ ಕಲರ್ ಸೀರೆ ಇರುತ್ತೆ ನೋಡಿ, ಆ ಕಲರ್ ನೀವು ಮುತ್ತುಗಳನ್ನು ತೊಗೊಂಡ್ಬಿಟ್ಟು ಈ ಪದಕನ ಹಾಕ್ಕೊಂಡು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದ್ರ ಬೆಲೆ ಐದುನೂರ ಐವತ್ತು ರೂಪಾಯಿ. ಇದನ್ನು ನೋಡಿ ನೆಕ್ಲೆಸ್ ಎಷ್ಟು ಮುದ್ದಾಗಿದೆ. ಇದ್ರ ಬೆಲೆ ಒಂಬೈನೂರು ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಗೋಲ್ಡಿಗೆ ಹೆಂಗೆ ಸ್ಟೋನ್ ಕೊಟ್ಟು ಫಿನಿಶಿಂಗ್ ಮಾಡಿರ್ತಾರೆ ನೋಡಿ, ಅದೇ ಥರ ಪದಕ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಚೈನ್ ಡಿಸೈನು ನೋಡ್ಬೋದು, ಕ್ವಾಲಿಟಿ ನೋಡಿದರೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಮುದ್ದಾಗಿದೆ ಅಂತ ಹೇಳಿಬಿಟ್ಟು. ಇದು ಲಾಂಗ್ ನೆಕ್ಲೆಸ್ಸು ಎಷ್ಟು ಮುದ್ದಾಗಿದೆ ನೋಡ್ಬೋದು, ಡಿಸೈನು ಕೂಡ. ಅದ್ರ ಜೊತೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಅಲ್ಲೊಂದಲ್ಲೊಂದು ಮಧ್ಯದಲ್ಲಿ ಹವಳ ಕೂಡ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಉದ್ದ ಬಂದುಬಿಟ್ಟು ಮೂವತ್ತು ಇಂಚಸ್ ಆಗುತ್ತೆ. ಇದ್ರ ಬೆಲೆ ಮಾತ್ರ ಜಾಸ್ತಿ ಇದೆ, ಯಾಕಂದರೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಅಲ್ಲ, ಹಾಗಾಗಿ ಇದರ ಬೆಲೆ ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಇದು ಎರಡೆಳೆ ಮುತ್ತಿನ ಲಾಂಗ್ ಹಾರ ನೋಡಿ. ಪದಕ ನೋಡಿ, ಲಕ್ಷ್ಮೀ ದೇವಿ ಕೂತಿದ್ದಾಳ, ಮಸ್ತ್ ಅಂದ್ರೆ ಮಸ್ತ್ ಕಾಣಕುಂತೈತಿ. ಲಕ್ಷ್ಮೀ ದೇವಿ ಸುತ್ತಲೂ ಪಿಂಕ್ ಮತ್ತು ಸ್ಟೋನ್ ಡಿಸೈನ್ ಕೊಟ್ಟಿದ್ದಾರೆ. ಸ್ಟೋನ್ ಮೇಲೆ ಮುತ್ತುಗಳಿಂದ ಅಲಂಕಾರ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದ್ರ ಉದ್ದ ಮೂವತ್ತು ಇಂಚಸ್ಸು. ಇದ್ರ ಬೆಲೆ ಸಾವಿರದ ಐದುನೂರು ರೂಪಾಯಿ. ಇಷ್ಟ ಆದರೆ ಮಾತ್ರ ತಗೊಳ್ಳಿ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದು ಬೆಳ್ಳಿ ಮೋಡ ಕಿವಿ ಓಲೆಗಳು ಎಷ್ಟು ಮುದ್ದಾಗಿದಾವೆ ಅಂತ ಹೇಳ್ಬಿಟ್ಟು ಇದು ಕೂಡ ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಒನ್ ಗ್ರಾಮ್ ಗೋಲ್ಡ್ ಸೆಟ್ ಇದು. ಇದ್ರ ಬೆಲೆ ಎರಡು ಸಾವಿರದ ಇನ್ನೂರು ರೂಪಾಯಿ. ತುಂಬ ಅಂದರೆ ತುಂಬ ಮುದ್ದಾಗಿದೆ ನೋಡಿ. ಕ್ವಾಲಿಟಿ ಮೇಲೆ ರೇಟ್ ಇರುತ್ತೆ. ಇದು ಎರಡೆಳೆ ಚೈನು, ಪದಕ ಕೊಟ್ಟಿದ್ದಾರೆ ಈ ಚೈನ್ಗೆ, ತುಂಬ ಚೆನ್ನಾಗಿದೆ. ನಿಮಗೆ ಪದಕ ಬೇಡ ಅಂತಂದರೆ ನೀವು ತಾಳಿ ಕೂಡ ಹಾಕ್ಕೊಂಡು ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಒನ್ ಇಯರ್ ವ್ಯಾರಂಟಿ ಕೂಡ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇದೆ. ಉದ್ದ ಬಂದುಬಿಟ್ಟು ಮೂವತ್ತು ಇಂಚಸ್ಸು. ಇದ್ರ ಬೆಲೆ ಸಾವಿರದ ಮುನ್ನೂರ ನಲವತ್ತು ರೂಪಾಯಿ. ಆ ಪದಕದ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡ್ಬೋದು. ಈ ಕಿವಿ ಓಲೆಗಳನ್ನು ನೋಡ್ಬೋದು. ಇಲ್ಲಿ ನಾಲ್ಕು ಕಲರಲ್ಲಿ ಕಿವಿ ಓಲೆಗಳ ಡಿಸೈನ್ಸ್ ಇದ್ದಾವೆ ನೋಡಿ. ಇಲ್ಲಿ ನಿಮಗೆ ಬೇಕಾದರೆ ಇನ್ನೂ ಕಲರಲ್ಲಿ ಸಿಗ್ತವೆ ನೋಡ್ಬೋದು. ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇದು ಸಿಂಗಲ್ ಚೈನ್ ಮಾಂಗಲ್ಯ ಚೈನು ಎಷ್ಟು ಮುದ್ದಾಗಿದೆ ನೋಡ್ಬೋದು. ತಾಳಿ ಅಂತೂ ತುಂಬ ಚೆನ್ನಾಗಿದ್ದಾವೆ ನೋಡಿ. ತಾಳಿ ಪಕ್ಕದಲ್ಲಿ ಒಂದು ಪೈಪಿಂಗ್ ಕೊಟ್ಟಿದ್ದಾರೆ ನೋಡಿ. ಅದು ಹೆಂಗೆ ಗೋಲ್ಡಿಗೆ ಹೆಂಗೆ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಪೈಪಿಂಗ್ ಕೊಟ್ಟಿದ್ದಾರೆ. ಹಾಗಾಗಿ ಇದರ ರೇಟು ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. ಇದರ ಬೆಲೆ ಏಳ್ನೂರ ಐವತ್ತು ರೂಪಾಯಿ. ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ nine four four nine three five one nine zero ಫೋರ್ಗೆ contact ಮಾಡಿ. ಇದನ್ನು ನೋಡ್ಬೋದು ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಮೂರು ಕಲರ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಒಂದು ಗ್ರೀನು, ಒಂದು ಗೋಲ್ಡು, ಒಂದು ಪಿಂಕು ಕಲರ್ ಕೊಟ್ಬಿಟ್ಟು ತುಂಬ ಚೆನ್ನಾಗಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನಾವು ಮೂರು ಕಲರ್ ಸ್ಯಾರಿಗೂ ಇದನ್ನು ಯೂಸ್ ಮಾಡ್ಬೋದು. ಬ್ಯಾಕ್ ಸೈಡಲ್ಲಿ ನಾವು ಲಾಂಗು ಮತ್ತು ಶಾರ್ಟ್ ಕೂಡ ಮಾಡೋದಕ್ಕೆ ಚೈನ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಬೆಲೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟು ಇದು ಎರಡೆಳೆ ಮಂಗಳಸೂತ್ರ. ಇದು ಒನ್ ಗ್ರಾಮ್ದೇ, ಎಷ್ಟು ಮುದ್ದಾಗಿದೆ. ಕ್ವಾಲಿಟಿ ನೋಡ್ಬೋದು ನೀವು, ಹತ್ತಿರದಿಂದ ತೋರಿಸ್ತಾ ಇದೀವಿ ಎಷ್ಟು ಮುದ್ದಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಏಳ್ನೂರ ಐವತ್ತು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಇಲ್ಲಿ ಸ್ಕ್ರೀನಲ್ಲಿ ಬರುವಂಥ ನಂಬರ್ ಬರೀ ವಾಟ್ಸಪ್ ಮಾತ್ರ ಇರುತ್ತೆ. ನೀವು ಫೋನ್ ಮಾಡಿದರೂ ಕೂಡ ಹೋಗುವುದಿಲ್ಲ. ಬರೀ ವಾಟ್ಸಪ್ ಮಾಡಿ ನಿಮ್ಗೆ ಇಷ್ಟವಾದ ಅಂಥ ಒಡವೆಗಳನ್ನು ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಹಾಕಿ ಡೀಟೇಲ್ಸ್ ಕೇಳ್ಕೊಳ್ಳಿ. ನೆಕ್ಸ್ಟು ಇದು ಸಿಂಗಲ್ ಚೈನು ಎಷ್ಟು ಮುದ್ದಾಗಿದೆ ನೋಡ್ಬೋದು. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದರ ಬೆಲೆ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಒನ್ ಇಯರ್ ವ್ಯಾರಂಟಿ ಇರುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದರ ಉದ್ದ ಇಪ್ಪತ್ತೆಂಟು ಇಂಚು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ಕೂಡ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಹೊಡೆದು ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಈ ಬಳೆಗಳನ್ನು ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ನಾಲ್ಕು ಬಳೆಗಳು ತುಂಬ ಮುದ್ದಾಗಿದ್ದಾವೆ. ಈ ನಾಲ್ಕು ಬಳೆಗೆ ಬೆಲೆ ನಾನ್ನೂರ ಐವತ್ತು ರೂಪಾಯಿ. ಎಷ್ಟು ಚೆನ್ನಾಗಿದಾವೆ ನೋಡ್ಬೋದು ನೀವು. ಮಧ್ಯದಲ್ಲಿ ಅಲ್ಲೊಂದಲ್ಲೊಂದು ಗ್ರೀನು ಮತ್ತು ರೆಡ್ ಸ್ಟೋನ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂಡ ಇದೆ. ಹಸಿರು ಬಳೆಯಲ್ಲಂತೂ ಹೇಳಿ ಮಾಡಿಸ್ದಂಗಿರುತ್ತೆ ನೋಡಿ. ಇದು ಬ್ರ್ಯಾಂಡ್ ಬಂದ್ಬಿಟ್ಟು ರಾಣಿ ಗೋಲ್ಡ್ದವರು. ರಾಣಿ ಗೋಲ್ಡ್ ಬ್ರ್ಯಾಂಡ್ ಅಂತಂದರೆ ಎಲ್ಲರಿಗೂ ಕೂಡ ಗೊತ್ತಾಗ್ಬಿಡುತ್ತೆ ಎಷ್ಟು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹೆವಿ ಕ್ವಾಲಿಟಿ ಇರುತ್ತೆ.
ಇದು ಬಳೆಗಳು ಇಷ್ಟ ಆಯ್ತಂದರೆ ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ಗೆ ಕಳಿಸಿ. ನೆಕ್ಸ್ಟು ಈ ಚೈನ್ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ವಾ? ಚೈನ್ ಡಿಸೈನ್ ಕೂಡ ಚೆನ್ನಾಗಿದೆ. ಹಾಗೆ ಅದ್ರ ಜೊತೆ ಪದಕ ನೋಡ್ರಿ ಎಷ್ಟು ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ. ಪದಕದಲ್ಲಿ ಸ್ ಮಧ್ಯದಲ್ಲಿ ಒಂದು ಗ್ರ್ಯಾಂಡ್ ಆಗಿರುವಂಥ ಸ್ಟೋನ್ ಕೊಟ್ಟಿದ್ದಾರೆ. ಸುತ್ತಲೂ ವೈಟ್ ಮಣಿಗಳಿಂದ ಡಿಸೈನ್ ಕೊಟ್ಟಿದ್ದಾರೆ ನೋಡ್ಬೋದು. ಇದರ ಬೆಲೆ ಒಂಬೈನೂರು ರೂಪಾಯಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವಂಥ ವಾಟ್ಸಪ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಡೀಟೇಲ್ಸ್ ಕೂಡ ಕೊಡಲಾಗುವುದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಕಲರ್ ಕೂಡ ಹೋಗೋದಿಲ್ಲ. ರಾಣಿ ಗೋಲ್ಡ್ದವ್ರದಂದರೆ ಹಾಗಿರುತ್ತೆ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದರಲ್ಲಿ ಕಲರ್ಸ್ ಕೂಡ ಇದ್ದಾವೆ ನೋಡಿ. ಮೆರೂನ್ ಕಲರ್ ಮತ್ತು ಬ್ಲ್ಯಾಕ್ ಕಲರ್ ಮತ್ತು ಗ್ರೀನು, ಬ್ಲೂ ಕಲರ್, ಎಲ್ಲ ಥರದ ಕಲರು ಇದ್ದಾವೆ. ನಿಮ್ಗೆ ಇಷ್ಟ ಆದಿದ್ದು ತೊಗೋಬೋದು. ವಾವಿ ಬಳೆ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಇದು ಎರಡು ಬಳೆಗೆ ಎಂಟುನೂರು ರೂಪಾಯಿ. ಒನ್ ಗ್ರಾಮ್ ಗೋಲ್ಡ್ ಡಿಸೈನ್ಸ್ ಇದು ತುಂಬ ಚೆನ್ನಾಗಿದೆ ನೋಡಿ. ಮಧ್ಯದಲ್ಲಿ ಒಂದೊಂದು ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ ದಪ್ಪದಾಗಿರುವಂಥದ್ದು. ಅದರ ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಿಮಗಂತೂ ಇದು ತುಂಬ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇದು ಕೂಡ ಇಷ್ಟ ಆದರೆ ಫೋಟೋ ಹೊಡೆದ್ಬಿಟ್ಟು ಸ್ಕ್ರೀನ್ ಮೇಲೆ ಬರುವಂಥ ವಾಟ್ಸಪ್ ನಂಬರ್ಗೆ ಕಳಿಸಿ. ಈ ಚೈನ್ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಪದಕ ನೋಡ್ಬೋದು, ಹೊಳೆಯಾಕುಂತೈತಿ ಹಾಗೆ ಗಟ್ಟಿ ಪದಕ ಇದು. ಇಲ್ಲಿ ಚೈನ್ ಕೊಟ್ಟಿದ್ದಾರೆ ಟ್ವೆಂಟಿ ಫೋರ್ ಇಂಚಿಂದು, ತುಂಬ ಚೆನ್ನಾಗಿದೆ ರಾಣಿ ಗೋಲ್ಡ್ದವ್ರದ್ದು. ಪದಕದಲ್ಲಿ ಅಂತೂ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೆಂಗೆ ಮಾಡಿದಾಗ ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ, ಅದೇ ಥರ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು, ಬಾತ್ಕೋಳಿ ಡಿಸೈನ್ ಮಾಡಿದ್ದಾರೆ. ಅದು ನಾವು ಲಕ್ಷ್ಯ ಕೊಟ್ಟು ನೋಡಿದರೆ ಮಾತ್ರ ನೀಟಾಗಿ ಕಾಣಿಸುತ್ತೆ. ಎಷ್ಟು ಮುದ್ದಾಗಿದೆ ಅಂತೇಳ್ಬಿಟ್ಟು. ಇದರ ಬೆಲೆ ಸಾವಿರದ ಐದುನೂರು ರೂಪಾಯಿ. ಇಲ್ಲಿ ಎರಡು ಪದಕ ಇರ್ತಾವೆ ನೋಡಿ, ನಿಮ್ಗೆ ಯಾವ ಡಿಸೈನ್ ಬೇಕೋ ನೋಡ್ಬಿಟ್ಟು ತೊಗೊಳ್ಳಿ. ಇಲ್ಲಿ ನೋಡ್ಬೋದು ಮುತ್ತಿನ ಹಾರ ಎಷ್ಟು ಮುದ್ದಾಗಿದೆ. ಇದ್ರ ಬೆಲೆ ಸಾವಿರದ ನಾನ್ನೂರು ರೂಪಾಯಿ. ಮುತ್ತುಗಳು ಒರಿಜಿನಲ್ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ರೇಟು ಜಾಸ್ತಿ ಇರುತ್ತೆ. ನೀವು ಆರಾಮಾಗಿ ತೊಗೋಬೋದು, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ ನೋಡಿ. ಅದ್ರ ಮ್ಯಾಚಿಂಗು ಕೂಡ ಇಲ್ಲಿ ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಧ್ಯದಲ್ಲಿ ಅಲ್ಲೊಂದಲ್ಲೊಂದು ಗ್ರೀನು ಮತ್ತು ಬ್ಲ್ಯಾಕ್ ಕಲರ್ ಕೂಡ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೂ ಕೂಡ. ನಿಮಗೂ ಕೂಡ ಇಷ್ಟ ಆಯ್ತಂದರೆ ನಂಬಿಕೆ ಇದ್ದರೆ ಮಾತ್ರ ತಗೊಳ್ಳಿ. ನೆಕ್ಸ್ಟ್ ಇದು ನೋಡ್ಬೋದು, ಹದಿನೆಂಟು ಇಂಚಿನ ಚೈನು ಎಷ್ಟು ಮುದ್ದಾಗಿದೆ. ಇದು ಕೂಡ ಒನ್ ಗ್ರಾಮು. ಇದರ ಬೆಲೆ ಮುನ್ನೂರ ಐವತ್ತು ರೂಪಾಯಿ. ಫಸ್ಟು ಇಲ್ಲಿ ಗುಂಡಿನ ಡಿಸೈನ್ ಕೊಟ್ಟಿದ್ದಾರೆ. ನಂತರ ಇಲ್ಲಿ ಎರಡೆಳೆ ಚೈನ್ ಕೊಟ್ಟಿದ್ದಾರೆ ನೋಡಿ. ಮತ್ತೆ ಬ್ಯಾಕ್ ಸೈಡಲ್ಲಿ ಸಿಂಗಲ್ ಚೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡ್ಬೋದು. ಫಿನಿಶಿಂಗ್ ಕೂಡ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಹೊಳಿತಾ ಇದೆ. ಆದರೆ ಚಿನ್ನ ಅಲ್ಲ. ಇದರ ಬೆಲೆ ಬರೀ ಮುನ್ನೂರ ಐವತ್ತು ರೂಪಾಯಿ. ನೆಕ್ಸ್ಟು ಇದು ಎರಡೆಳೆ ಅವಲಕ್ಕಿ ಸರ ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು. ಸೈಡಲ್ಲಿ ಪದಕ ಕೊಟ್ಟಾರ ನೋಡ್ರಿ. ಒಂದು ಮಲ್ಟಿ ಕಲರ್ ಇದೆ, ಒಂದು ಫುಲ್ಲು ವೈಟ್ ಸ್ಟೋನಿಂದ ಇದೆ. ಇದ್ರ ಬೆಲೆ ಒಂಬೈನೂರು ರೂಪಾಯಿ. ಸೇಮ್ ಟು ಸೇಮ್ ಚಿನ್ನದ ತಲೆ ಮೇಲೆ ಹೊಡೆದಂಗೆ ಐತೆ ನೋಡ್ರಿ. ಇದ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಕೂಡ ಒಂದು ಗ್ರಾಮ್ ಗೋಲ್ಡು. ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ವಾಟ್ಸಪ್ ನಂಬರ್ಗೆ ನೀವು ಕಳಿಸಿ. ನಾನು ತೋರಿಸೋದ್ರಲ್ಲಿ ಯಾವುದಾದ್ರೂ ನಿಮಗೆ ಒಂದಾದರೂ ಆಭರಣಗಳು ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ನಾನು ಮತ್ತೊಂದಿಷ್ಟು ಇದೇ ಥರ ವಿಡಿಯೋದೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ.